ಇರುವೆ ಮತ್ತು ಜೇನು ಹುಳುವಿನ ಜಗಳದ ಕತೆ. ಒಂದು ರಮಣೀಯ ಕಾಡಿನಲ್ಲಿ ಒಂದು ದೊಡ್ಡ ಮರದ ಬುಡದಲ್ಲಿ ಇರುವೆಗಳ ಗೂಡಿತ್ತು. ಆ ಗೂಡಿನಲ್ಲಿ ಸಾವಿರಾರು ಇರುವೆಗಳು ಶ್ರಮಜೀವಿಗಳಾಗಿ ಒಗ್ಗಟ್ಟಿನಿಂದ ಬದುಕುತ್ತಿದ್ದವು. ಅದೇ ಕಾಡಿನಲ್ಲಿ ಮರದ ಕೊಂಬೆಯ ಮೇಲೆ ಜೇನುಗೂಡಿತ್ತು. ಅಲ್ಲಿ ಜೇನುಹುಳುಗಳು ತಮ್ಮ ರಾಣಿಯ ನೇತೃತ್ವದಲ್ಲಿ ಕೆಲಸ ಮಾಡುತ್ತಿದ್ದವು. ಎರಡೂ ಗುಂಪುಗಳು ಕಷ್ಟಪಟ್ಟು ದುಡಿಯುವವು. ಆದರೆ ಒಂದು ದಿನ ಒಂದು ಚಿಕ್ಕ ವಿಷಯಕ್ಕೆ ಇವುಗಳ ನಡುವೆ ಜಗಳ ಶುರುವಾಯಿತು. ಒಂದು ಬೆಚ್ಚಗಿನ ಬೇಸಿಗೆಯ ದಿನ ಇರುವೆಗಳು ಕಾಡಿನಲ್ಲಿ ಆಹಾರ ಸಂಗ್ರಹಿಸುತ್ತಿದ್ದವು. ಒಂದು ಇರುವೆ, ಹೆಸರು ಚಿಟ್ಟಿ, ಒಂದು ಸಿಹಿಯಾದ ಹಣ್ಣಿನ ತುಂಡನ್ನು ಕಂಡಿತು. ಆದರೆ ಅದೇ ಸಮಯಕ್ಕೆ ಜೇನುಹುಳುವೊಂದು, ಹೆಸರು ಭಾಮಿನಿ, ಅದೇ ಹಣ್ಣಿನ ಮೇಲೆ ಬಂದಿತು. "ಇದು ನಾನು ಮೊದಲು ಕಂಡೆ" ಎಂದು ಚಿಟ್ಟಿ ಕೂಗಿತು. "ಇಲ್ಲ, ಇದು ನನ್ನದು, ನಾನು ಇದರಿಂದ ಜೇನು ತಯಾರಿಸಬೇಕು" ಎಂದು ಭಾಮಿನಿ ಜಗಳಕ್ಕೆ ನಿಂತಿತು. ಈ ಜಗಳ ಕೇಳಿ ಇತರ ಇರುವೆಗಳು ಮತ್ತು ಜೇನುಹುಳುಗಳು ಸೇರಿಕೊಂಡವು. ಇರುವೆಗಳು, "ನಾವು ಶ್ರಮಜೀವಿಗಳು, ಈ ಆಹಾರ ನಮಗೇ ಸಿಗಬೇಕು" ಎಂದು ವಾದಿಸಿದವು. ಜೇನುಹುಳುಗಳು, "ನಾವು ಜೇನು ತಯಾರಿಸಿ ಎಲ್ಲರಿಗೂ ಸಿಹಿಯನ್ನು ಕೊಡುತ್ತೇವೆ. ಆದ್ದರಿಂದ ಇದು ನಮಗೇ ಬೇಕು" ಎಂದು ಹೇಳಿದವು. ಜಗಳ ದೊಡ್ಡದಾಯಿತು. ಇಡೀ ಕಾಡಿನ ಗಮನವೇ ಈ ಜಗಳದ ಮೇಲಿತ್ತು. ಕೊನೆಗೆ ಕಾಡಿನ ಜ್ಞಾನಿಯಾದ ಕೋತಿಯೊಂದು ಈ ಗಲಾಟೆಯನ್ನು ಕೇಳಿ ಬಂದಿತು. "ಏನಿದು ಜಗಳ?" ಎಂದು ಕೇಳಿತು. ಎರಡೂ ಗುಂಪುಗಳು ತಮ್ಮ ತಮ್ಮ ಕಥೆಯನ್ನು ಹೇಳಿದವು. ಕೋತಿ ಯೋಚಿಸಿತು ಮತ್ತು ಹೇಳಿತು, "ನೀವಿಬ್ಬರೂ ಕಾಡಿನ ಸಂಪತ್ತನ್ನು ಹಂಚಿಕೊಳ್ಳಬೇಕು. ಈ ಹಣ್ಣಿನ ತುಂಡನ್ನು ಸಮಾನವಾಗಿ ವಿಭಾಗಿಸಿ. ಇರುವೆಗಳು ತಮ್ಮ ಗೂಡಿಗೆ ತೆಗೆದುಕೊಂಡು ಹೋಗಲಿ, ಜೇನುಹುಳುಗಳು ತಮ್ಮ ಜೇನು ತಯಾರಿಗೆ ಬಳಸಿಕೊಳ್ಳಲಿ. ಎರಡೂ ಗುಂಪುಗಳಿಗೆ ಕೋತಿಯ ಈ ಆಲೋಚನೆ ಇಷ್ಟವಾಯಿತು. ಚಿಟ್ಟಿ ಮತ್ತು ಭಾಮಿನಿ ಜೊತೆಯಾಗಿ ಹಣ್ಣನ್ನು ವಿಭಾಗಿಸಿಕೊಂಡವು. ಆ ದಿನದಿಂದ ಇರುವೆಗಳು ಮತ್ತು ಜೇನುಹುಳುಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಲು ಕಲಿತವು. ಅವು ಕಾಡಿನಲ್ಲಿ ಆಹಾರವನ್ನು ಹಂಚಿಕೊಂಡು ಪರಸ್ಪರ ಗೌರವದಿಂದ ಬದುಕಿದವು. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಜಗಳದಿಂದ ಯಾವುದೇ ಪರಿಹಾರ ಸಿಗದು. ಆದರೆ ಒಗ್ಗಟ್ಟಿನಿಂದ ಎಲ್ಲವೂ ಸಾಧ್ಯ. ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ನನ್ನ ಪ್ರೀತಿಯ ಗೆಳೆಯರೇ.